ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಅವಣಿಸಿದ ವಚನ ಸಾಹಿತ್ಯ,
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಯ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ ವಚನ ವೈಭವ.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರಾದ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45 ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ. ಮರೆಯದೆ ಕೇಳಿ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಜನರ ಪ್ರೀತಿಯ ಧ್ವನಿಯಾದ Janadhwani ಯ ಎಲ್ಲ ಕೇಳುಗ ವರ್ಗಕ್ಕೆ ಹೃದಯಪೂರ್ವಕ ನಮಸ್ಕಾರಗಳು. Kannada ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಚರಿತ್ರೆಯಲ್ಲಿ ವಚನಗಳಿಗೆ ವಿಶಿಷ್ಟವಾದಂತಹ ಸ್ಥಾನವಿದೆ. ವಚನಗಳಲ್ಲಿ ಪ್ರತಿಪಾದಿಸಿದ ಅನುಭಾವಿಕ, ಸಾಮಾಜಿಕ, ಧಾರ್ಮಿಕ, ನೈತಿಕ, ತಾತ್ವಿಕ ಅಂಶಗಳನ್ನು ಜನಮಾನಸಕ್ಕೆ ಮುಟ್ಟಿಸಬೇಕೆಂಬ ದೃಷ್ಟಿಯಿಂದ Janadhwani ಯು ವಚನ ವೈಭವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸುತ್ತಿರುವ ತಮಗೆಲ್ಲರಿಗೂ ಮನಃಪೂರ್ವಕ ನಮಸ್ಕಾರಗಳು. ಕಳೆದ 21ನೇ ನುಡಿ ಸಂಚಿಕೆಯಲ್ಲಿ ವಚನ ಸಾಹಿತ್ಯ ವ್ಯಕ್ತಿಯ ವ್ಯಕ್ತಿತ್ವದ ವಿಕಾಸಕ್ಕೆ ಎಷ್ಟು ಸಹಕಾರಿಯಾಗಿದೆ ಎನ್ನುವುದನ್ನು ತಿಳಿಯಲು ಪ್ರಯತ್ನಿಸಿದೆವು. ಇಂದಿನ 22ನೇ ನುಡಿ ಸಂಚಿಕೆಯಲ್ಲಿ ವಚನ ಸಾಹಿತ್ಯ ಈ ಜಗತ್ತನ್ನೇ ಆವರಿಸಿರುವಂತಹ ಸಂಸಾರದ ಬಗ್ಗೆ ಏನು ಹೇಳುತ್ತದೆ ಎನ್ನುವುದನ್ನು ತಿಳಿಯಲು ಪ್ರಯತ್ನಿಸೋಣ. ಸಂಸಾರವೆಂದರೆ ಸಂಗಾತಿಯಿಂದ ಕೂಡಿದ ಕುಟುಂಬವೆನ್ನಬಹುದು. ಸಂಸಾರ ಕುಟುಂಬ ಜೀವನದ ಸುತ್ತ ಸುತ್ತುವ ಒಂದು ಸಮಾಜ ಎಂದು ಹೇಳಬಹುದು. ಬದುಕಿನ ಎಲ್ಲ ರೀತಿಯ ವ್ಯಾಪಾರ, ವ್ಯವಹಾರ, ಸಂಬಂಧಗಳಿಗೆ ಮೂಲ ಸೂತ್ರ ಸಂಸಾರವಾಗಿದೆ. ಮಾನವನ ಮನಸ್ಸನ್ನು, ಬದುಕನ್ನು, ಜೀವನವನ್ನು ಸುತ್ತಿಕೊಂಡು ವಶಗೊಳಿಸುವ ವ್ಯಾಪಕ ಸತ್ವವುಳ್ಳ ಶಕ್ತಿ ಸಂಸಾರ. ಸಂಸಾರವನ್ನು ಮಾಯೆ ಎಂದು ಕೂಡ ಕರೆಯಲಾಗಿದೆ. ಈ ಮಾಯೆಯ ಮುಸುಕಿನಲ್ಲಿ ಈ ಜಗವೇ ಮುಳುಗಿದೆ ಎಂದರೆ ತಪ್ಪಾಗಲಾರದು. ಆದರೆ ಸಂಸಾರ ಹೆಸರೇ ಹೇಳುವಂತೆ ಇದು ಸಾರ ಸರ್ವಸ್ವವನ್ನು ಒಳಗೊಂಡ ಒಂದು ಗೊಂಚಲು. ಆ ಸಾರವನ್ನು ಸರಿಯಾಗಿ ಅರಿತು ಅನುಭವಿಸಿದರೆ ಸಂಸಾರ ಸಾರದಿಂದ ಕೂಡಿರುತ್ತದೆ ಎನ್ನುತ್ತಾರೆ ಶರಣರು. ಇಲ್ಲವಾದಲ್ಲಿ ಅದು ನಿಸ್ಸಾರವಾಗುತ್ತದೆ, ಆಗ ಅದು ಮಾಯೆ ಎನಿಸುತ್ತದೆ. ಸಂಸಾರವು ಜನನ, ಜೀವನ, ಮರಣವನ್ನು ಪುನರಾವರ್ತಿಸುವಂತಹ ಒಂದು ಚಕ್ರ ಎಂದು ಹೇಳಲಾಗಿದೆ. ಶರಣರು ಸಂಸಾರವನ್ನು ತಿರಸ್ಕರಿಸಿಲ್ಲ, ಸಾಧನೆಯ ಹಾದಿಗೆ ತೊಡಕಾಗಬಹುದು ಎನ್ನುತ್ತಾರೆ. ಆದರೆ ಸತಿಪತಿಗಳು ಒಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ ಎಂದು ಹೇಳುವ ಮೂಲಕ ಹೆಣ್ಣು ಮಾಯೆಯಲ್ಲ, ಮನದ ಮುಂದಣ ಆಸೆಯೇ ಮಾಯ ಎಂದು ತಿಳಿಸಿದ್ದಾರೆ. ಹಾಗಾಗಿ ಮಾಯಾಮೋಹದಿಂದ ಹೊರಗೆ ಬಂದರೆ ಸಾಧನೆಯ ಹಾದಿಗೆ ತೊಡಕಾಗುವುದಿಲ್ಲ ಎಂದು ಶರಣರು ತಿಳಿಸಿರುವುದನ್ನು ನಾವು ಅನೇಕ ವಚನ ಸಾಹಿತ್ಯಗಳಲ್ಲಿ ಕಾಣಬಹುದಾಗಿದೆ. ಶರಣರ ತಮ್ಮ ವಚನಗಳಲ್ಲಿ ಸಂಸಾರದಿಂದ ಉಂಟಾಗುವ ಬಂಧನದಿಂದ ದೂರ ಮಾಡಿ ಪರಮಾರ್ಥದೆಡೆಗೆ ನಮ್ಮನ್ನು ಕೊಂಡೊಯ್ಯಬೇಕೆಂದು ಪ್ರಾರ್ಥಿಸಿರುವುದನ್ನು ಅನೇಕ ವಚನಗಳಲ್ಲಿ ಕಾಣಬಹುದಾಗಿದೆ. ಸಂಸಾರವೆನ್ನುವುದು ಅದೊಂದು ಸುಖ ದುಃಖ, ನೋವು ನಲಿವು, ಪ್ರೀತಿ ದ್ವೇಷ, ಆಸೆ ಮೋಹ, ಭೋಗ ಅಭೋಗ, ಹೀಗೆ ಎಲ್ಲವನ್ನೂ ಕೂಡ ಒಳಗೊಂಡಿದ್ದು, ಇದರಲ್ಲಿ ನಾವು ಯಾವುದನ್ನು ಸ್ವೀಕರಿಸಬೇಕು, ಯಾವುದನ್ನು ತಿರಸ್ಕರಿಸಬೇಕು ಎನ್ನುವುದನ್ನು ಅರಿತು ಆಚರಿಸಿದರೆ ಸಂಸಾರ ಸಾರವತ್ತಾಗಿರುತ್ತದೆ ಎನ್ನುತ್ತದೆ ಶರಣರು. ಇಲ್ಲವಾದಲ್ಲಿ ಅದು ಭವಬಂಧನವಾಗುತ್ತದೆ, ಸಂಸಾರ ನಿಸ್ಸಾರವಾಗುತ್ತದೆ ಎನ್ನುತ್ತಾರೆ ಶರಣರುದ್ದ. ಸಂಸಾರ ಜಗತ್ತಿನಲ್ಲಿಯೇ ಅತ್ಯಂತ ಆಕರ್ಷಣೀಯವಾದದ್ದು. ಸಂಸಾರದಲ್ಲಿನ ಎಲ್ಲ ಆಕರ್ಷಣೆಗಳಿಗೆ ಮನುಷ್ಯ ಒಳಗಾದರೆ ಜೀವನ ಪರಿತಾಪದ ಜೀವನವಾಗುತ್ತದೆ ಎನ್ನುತ್ತಾರೆ ಶರಣರು. ಸಂಸಾರದಲ್ಲಿ ಇದ್ದು ಇಲ್ಲದ ಹಾಗೆ ಇರುವುದನ್ನು ಕಲಿಯಬೇಕು, ಆಗ ಮಾತ್ರ ಜೀವನದಲ್ಲಿ ನಿಜವಾದ ಬೆಳಕನ್ನು ಕಾಣಬಹುದು ಎನ್ನುತ್ತಾರೆ ಶರಣರು. ಬಸವಣ್ಣನವರು ಒಂದೆಡೆ ಹೇಳುತ್ತಾರೆ, ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದೊಳು ತಾನಿಲ್ಲದಂತಿರಬೇಕು, ಕೂಡಲ ಸಂಗಮ ದೇವನ ನೆನೆಯುತ್ತ ನೆನೆಯುತ್ತ ನೆನೆಯದಂತಿರಬೇಕು ಎಂದು ಹೇಳುತ್ತಾರೆ. ಹೀಗೆ ಹೇಳುವ ಮೂಲಕ ಸಂಸಾರದಲ್ಲಿ ಇದ್ದು ಇಲ್ಲದಂತಿರಬೇಕು, ಅದರೊಳಗೆ ಮುಳುಗದೆ ಮಜ್ಜಿಗೆಯೊಳಗಣ ಬೆಣ್ಣೆಯಂತೆ ತೇಲುತ್ತಿರಬೇಕು, ಅಂಟಿಯು ಅಂಟದಂತಿರಬೇಕು ಎನ್ನುತ್ತಾರೆ. ಹೀಗೆ ಹೇಳುವ ಮೂಲಕ ಸಂಸಾರ ಹೇಹವಲ್ಲ, ಅದನ್ನು ತಿರಸ್ಕರಿಸುವಂತಹ ಅವಶ್ಯವಿಲ್ಲ ಎಂದು ತಿಳಿಸಿದ್ದಾರೆ. ಸಂಸಾರ ಅದೊಂದು ಪ್ರಕೃತಿ ನೀಡಿದ ಪ್ರಾಕೃತಿಕ ಕೊಡುಗೆ. ಅದನ್ನು ತ್ಯಜಿಸಿ ಸಾಧನೆಯ ಹಾದಿಯಲ್ಲಿ ಸಾಗುವ ಛಲವಿದ್ದಲ್ಲಿ ಮಾತ್ರ ಜಂಗಮತ್ವವನ್ನು ಸ್ವೀಕರಿಸಬೇಕು. ಇಲ್ಲವಾದರೆ ಸಂಸಾರದಲ್ಲಿದ್ದು ಭಕ್ತನಾಗಬೇಕು, ಗುರುವಿನ ಸ್ಥಾನದಲ್ಲಿ ನಿಲ್ಲಬೇಕು ಎನ್ನುವುದು ಶರಣರ ಚಿಂತನೆಯಾಗಿದೆ. ಬಸವಣ್ಣನವರು ಒಂದೆಡೆ ತಮ್ಮ ವಚನದಲ್ಲಿ ಈ ವಿಷಯವನ್ನು ಹೀಗೆ ತಿಳಿಸಿದ್ದಾರೆ. ಇಂದ್ರಿಯ ನಿಗ್ರಹವ ಮಾಡಿದರೆ ಒಂದುವು ದೋಷಗಳು, ಮುಂದೆ ಬಂದು ಕಾಡುವವು ಪಂಚೇಂದ್ರಿಯಗಳು. ಸತಿ ಪತಿ ರತಿ ಸುಖವ ಬಿಟ್ಟರೆ ಸಿರಿಯಾಳ ಚಂಗಳೆಯರು. ಸತಿ ಪತಿ ರತಿ ಭೋಗೋಪಭೋಗ ವಿಳಾಸವ ಬಿಟ್ಟನೆ ಸಿಂಧು ಬಲ್ಲಾಳನು. ನಿಮ್ಮ ಮುಟ್ಟಿ ಪರಧನ ಪರಸತಿಯರಿಂಗೆಳಸಿದೆಡೆ ನಿಮ್ಮ ಚರಣಕ್ಕೆ ದೂರ ಕೂಡಲ ಸಂಗಮದೇವ, ಕೂಡಲ ಸಂಗಮದೇವ ಎನ್ನುತ್ತಾರೆ. ಹೀಗೆ ಬಸವಣ್ಣನವರು ಮನುಷ್ಯ ಮನಸ್ಸಿನಲ್ಲಿ ವಿಷಯ ಸುಖಗಳನ್ನು ಅದುಮಿಟ್ಟುಕೊಂಡು ಹೊರಗೆ ಇಂದ್ರಿಯಗಳನ್ನು ಬಲವಂತವಾಗಿ ನಿಗ್ರಹಿಸುವುದು ಅಪಾಯಕಾರಿ ಎನ್ನುತ್ತಾರೆ. ನಾವು ನಿಗ್ರಹಿಸಿದಷ್ಟು ಇಂದ್ರಿಯ ವಾಸನೆ ಮನದ ಮುಂದೆ ಬಂದು ಭೂತಾಕಾರವಾಗಿ ಬೆಳೆದು ನಿಲ್ಲುತ್ತದೆ ಎನ್ನುತ್ತಾರೆ. ಹೀಗೆ ಇಂದ್ರಿಯ ವಾಸನೆ ಹೆಚ್ಚಾದಂತೆಲ್ಲ ಮನುಷ್ಯ ಅದನ್ನು ಸರಿಯಾಗಿ ನಿಭಾಯಿಸಲು ಸಾಧ್ಯವಾಗದೆ ಹುಚ್ಚನಾಗಬಹುದು ಅಥವಾ ಕಪಟ ಮಾರ್ಗದ ಮೂಲಕ ಇಂದ್ರಿಯಗಳನ್ನು ಸಂತೈಸುತ್ತಾ ಜೀವನ ಅಡ್ಡದಾರಿ ಹಿಡಿಯಬಹುದು ಎನ್ನುತ್ತಾರೆ. ಹಾಗಾಗಿ ಬಸವಣ್ಣನವರು ಸಾಂಸಾರಿಕರಾಗಿ ಭಕ್ತಿ ಶ್ರೇಷ್ಠತೆಯನ್ನು ಮೆರೆದಂತಹ ಸಿರಿಯಾಳ ಸಿಂಧು ಬಲ್ಲಾಳನ ಉದಾಹರಣೆಯನ್ನು ಕೊಡುತ್ತಾ ಅಸಹಜವಾದ ಸಂಯಮವನ್ನು ನಿರಾಕರಿಸಿ ಸಹಜವಾಗಿ ಬದುಕುವುದನ್ನು ಹೇಳುತ್ತಾರೆ. ಸಂಸಾರದ ಇತಿ ಮಿತಿಯನ್ನು ಅರಿತು ಸಾಗುವುದರಿಂದ ಸಂಸಾರದಲ್ಲಿದ್ದು ಪಾರಮಾರ್ಥದೆಡೆಗೆ ಸಾಗಬಹುದು ಎನ್ನುವುದು ಬಸವಣ್ಣನವರ ಉದಾತ್ತವಾದ ಚಿಂತನೆಯಾಗಿದೆ. ಆದರೂ ಬಸವಣ್ಣನವರು ಸಂಸಾರವೆನ್ನುವುದು ಅದೊಂದು ದೊಡ್ಡ ಸಾಗರ, ಅದರಲ್ಲಿ ಈಜಿ ಪರಮಾರ್ಥದಡ ದಡವನ್ನು ಮುಟ್ಟುವುದು ಬಹಳ ಕಷ್ಟ ಎಂದು ಹೇಳುತ್ತಾರೆ. ಅವರ ವಚನ ಹೀಗಿದೆ: ಸಂಸಾರ ಸಾಗರದ ತೆರೆ ಕೊಬ್ಬಿ ಮುಖದ ಮೇಲೆ ಅಲೆ ಒತ್ತಿದೆ, ಸಂಸಾರ ಸಾಗರ ಉರದುದ್ದವೇ ಹೇಳ, ಸಂಸಾರ ಸಾಗರ ಕೊರಳುದ್ದವೇ ಹೇಳ, ಸಂಸಾರ ಸಾಗರ ಶಿರದುದ್ದವಾದ ಬಳಿಕ ಏನ ಹೇಳುವೆನಯ್ಯ ಅಯ್ಯ ಅಯ್ಯ, ಎನ್ನ ಹುಯ್ಯಲ ಕೇಳಯ್ಯ ಕೂಡಲ ಸಂಗಮದೇವ, ನಾನೇವೇನೇವೇನಯ್ಯ ಎಂದಿರ್ತಾರೆ. ಹೀಗೆ ಬಸವಣ್ಣನವರು ಸಂಸಾರವೆನ್ನುವುದು ಒಂದು ದೊಡ್ಡ ಸಾಗರ, ಸಾಗರದಲ್ಲಿ ಬರುವ ಅಲೆಗಳಂತೆ ಮತ್ತೆ ಮತ್ತೆ ಸಂಸಾರದ ಪ್ರಲೋಭನೆಗಳು ಬರುತ್ತಲೇ ಇರುತ್ತವೆ ಎನ್ನುತ್ತಾರೆ. ಸಂಸಾರ ಸಾಗರದಲ್ಲಿನ ಅಲೆಗಳು ಸಂಸಾರ ದೊಡ್ಡದಾದಂತೆಲ್ಲ ಜಾಸ್ತಿ ಆಗುತ್ತಾ ಹೋಗುತ್ತದೆ ಎನ್ನುವುದು ಬಸವಣ್ಣನವರ ಅಭಿಪ್ರಾಯವಾಗಿದೆ. ಅವರು ಹೇಳುತ್ತಾರೆ, ಮೊದಲು ಸಂಸಾರದ ಅಲೆಗಳು ಎದೆಯ ಮಟ್ಟಕ್ಕಿರುತ್ತದೆ, ನಂತರ ಕುತ್ತಿಗೆಯ ಮಟ್ಟಕ್ಕೆ ಬರುತ್ತದೆ. ಇದು ಹೀಗೆ ಸಾಗಿ ಸಾಗಿ ತಲೆಯನ್ನೇ ಮುಳುಗಿಸುವ ಮಟ್ಟಕ್ಕೆ ಬರುತ್ತದೆ ಎನ್ನುತ್ತಾರೆ. ಆಗ ನಾನು ಏನು ಮಾಡಲಿ ಎಂದು ಬಸವಣ್ಣನವರು ಭಗವಂತನಲ್ಲೇ ಪ್ರಶ್ನಿಸಿದ್ದಾರೆ. ಹೌದು, ನಾವು ಸಂಸಾರದ ಸಾಗರದಲ್ಲಿ ಯಾವಾಗಲೂ ಮುಳುಗಿದ್ದರೆ ಅದು ನಮ್ಮನ್ನು ಉಸಿರುಗಟ್ಟಿಸಿ ಸಾಯಿಸುತ್ತೆ. ಹಾಗಾಗಿ ಸಂಸಾರ ಸಾಗರದಲ್ಲಿ ಈಜುವ ಶಕ್ತಿಯನ್ನು ಗಳಿಸಬೇಕು. ನಂತರ ಪರಮಾರ್ಥದ ದಡವನ್ನು ಮುಟ್ಟುವ ಆಧ್ಯಾತ್ಮಿಕ ಶಕ್ತಿಯನ್ನು ಹೊಂದಬೇಕು ಎನ್ನುತ್ತಾರೆ ಶರಣರು. ಇದು ಶರಣರ ನಿಜತ್ವದ ಅಭಿಪ್ರಾಯವಾಗಿದೆ. ಒಂದೆಡೆ ಬಸವಣ್ಣನವರು ಪರಮಾತ್ಮನಲ್ಲಿ ಸಂಸಾರ ಸಾಗರದಿಂದ ದಾಂಟಿಸಿ ಎನ್ನನ್ನ ಕಾಯಿ ಎಂದು ಪ್ರಾರ್ಥಿಸಿರುವುದನ್ನು ನಾವು ಕಾಣಬಹುದಾಗಿದೆ. ವಚನ ಹೀಗಿದೆ: ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು, ತೇಲಲೀಯದು ಗುಂಡು, ಮುಳುಗಲೀಯದು ಬೆಂಡು, ಇಂತಪ್ಪ ಸಂಸಾರ ಶರದಿಯ ದಾಂಟಿಸಿ ಕಾಲಾಂತಕನೇ ಕಾಯೋ ಕೂಡಲ ಸಂಗಯ್ಯ, ಕಾಲಾಂತಕನೇ ಕಾಯೋ ಕೂಡಲ ಸಂಗಯ್ಯ ಎಂದು ಕಳಕಳಿಯಿಂದ ಕೇಳಿಕೊಂಡಿರುವುದನ್ನು ನಾವು ಕಾಣಬಹುದಾಗಿದೆ. ಹೀಗೆ ಬಸವಣ್ಣನವರು ಸಂಸಾರವೆಂಬ ಗುಂಡನ್ನು ಕಾಲಲ್ಲಿ ಕಟ್ಟಿಕೊಂಡಿದ್ದೇನೆ, ಪರಮಾರ್ಥವೆಂಬ ಬೆಂಡನ್ನು ಕೊರಳಲ್ಲಿ ಕಟ್ಟಿಕೊಂಡಿದ್ದೇನೆ. ಗುಂಡು ಕೆಳಕ್ಕೆ ಎಳೆಯುತ್ತಿದೆ, ಬೆಂಡು ಮೇಲಕ್ಕೆ ತುಯ್ಯುತ್ತಿದೆ. ಎಂತಹ ಸ್ಥಿತಿಯಲ್ಲಿ ಈ ಸಂಸಾರ ಸಾಗರದಲ್ಲಿ ಮುಳುಗಿದ್ದೇನೆ ಎಂದು ಕೇಳಿ ಹೇಳುತ್ತಾರೆ. ಇಂತಹ ಪರಿಸ್ಥಿತಿಯಿಂದ ನನ್ನನ್ನು ಕಾಪಾಡು ಎಂದು ಭಗವಂತನಲ್ಲಿ ಪ್ರಾರ್ಥಿಸಿರುವುದು ಸಂಸಾರದಲ್ಲಿದ್ದು ಪರಮಾರ್ಥಡಿಗೆ ಹೋಗಲು ಸಾಧ್ಯವಿದೆ ಎಂದು ತಿಳಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಒಂದೆಡೆ ಅನುಭಾವಿ ಅಲ್ಲಮರು ಸಂಸಾರವನ್ನು ಹಣ್ಣುಗಳನ್ನು ಬಿಡುವಂತಹ ಗಿಡಕ್ಕೆ ಹೋಲಿಸಿದ್ದಾರೆ. ಮನುಷ್ಯನನ್ನು ಆ ಗಿಡದಲ್ಲಿರುವಂತಹ ಹಣ್ಣುಗಳನ್ನು ತಿನ್ನುವ ಪ್ರಾಣಿಗೆ ಹೋಲಿಸಿದ್ದಾರೆ. ಹೀಗೆ ಹೋಲಿಸಿ ವಚನವನ್ನು ಬರೆದಿರುವುದನ್ನು ನಾವು ಕಾಣಬಹುದಾಗಿದೆ. ವಚನ ಹೀಗಿದೆ: ನೀರಿಲ್ಲದ ನೆರಳಿಲ್ಲದ ಬೇರಿಲ್ಲದ ಗಿಡ ಹುಟ್ಟಿತ್ತು, ತಲೆಯಿಲ್ಲದ ಮೃಗ ಬಂದು ಮೇಯ್ದಿತ್ತು ಆ ಗಿಡವ, ಕಣ್ಣಿಲ್ಲದ ಕುರುಡ ಕಂಡನ ಮೃಗವ, ಕೈ ಇಲ್ಲದ ವ್ಯಾಧ ಎಚ್ಚನ ಮೃಗವ, ಕಿಚ್ಚಿಲ್ಲದ ನಾಡಿಗೊಯ್ದು ಸುಟ್ಟು ಬಾಣಸವ ಮಾಡೆ ಗುಹೇಶ್ವರಲಿಂಗಕ್ಕೆ ಅರ್ಪಿತವಾಯಿತು ನೋಡ ಎನ್ನುತ್ತಾರೆ. ಮತ್ತೊಮ್ಮೆ ವಚನವನ್ನು ಹೇಳುತ್ತಿದ್ದೇನೆ. ನೀರಿಲ್ಲದ ನೆರಳಿಲ್ಲದ ಬೇರಿಲ್ಲದ ಗಿಡ ಹುಟ್ಟಿತ್ತು, ತಲೆಯಿಲ್ಲದ ಮೃಗ ಬಂದು ಮೇಯ್ದಿತ್ತು ಆ ಗಿಡವ, ಕಣ್ಣಿಲ್ಲದ ಕುರುಡ ಕಂಡನಾ ಮೃಗವ, ಕೈಯಿಲ್ಲದ ವ್ಯಾಧ ಎಚ್ಚನಾ ಮೃಗವ, ಕಿಚ್ಚಿಲ್ಲದ ನಾಡಿಗೊಯ್ದು ಸುಟ್ಟು ಬಾಣಸವ ಮಾಡೆ ಗುಹೇಶ್ವರ ಲಿಂಗಕ್ಕೆ ಅರ್ಪಿತವಾಯಿತ್ತು ನೋಡ. ಹೀಗೆ ಅಲ್ಲಮರು ಸಂಸಾರ, ಅದನ್ನು ಅನುಭವಿಸುವಂತಹ ಮನುಷ್ಯ, ಅಲ್ಲಿ ಗುರುವಿನ ಪ್ರಭಾವವನ್ನು ಸುಂದರವಾಗಿ ಬೆಡಗಿನ ವಚನದಲ್ಲಿ ಚಿತ್ರಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಇಲ್ಲಿ ನೀರಿಲ್ಲದ, ನೆರಳಿಲ್ಲದ, ಬೇರಿಲ್ಲದ ಗಿಡ ಅಂದರೆ ಈ ಜಗತ್ತನ್ನೇ ಆವರಿಸಿರುವಂತಹ ಸಂಸಾರವೆಂಬ ಗಿಡ, ಈ ಗಿಡಕ್ಕೆ ಬೇರಿಲ್ಲ ಅಂದರೆ ಗಿಡ ಭದ್ರವಾಗಿ ಸ್ಥಿರವಾಗಿರಲು ಬೇರು ಅತ್ಯಂತ ಅವಶ್ಯಕ. ಆದರೆ ಈ ಸಂಸಾರ ಸ್ಥಿರವಿಲ್ಲ ಎನ್ನುತ್ತಾರೆ. ಸಂಸಾರ ಇಂದಿದ್ದ ಹಾಗೆ ನಾಳೆ ಇರುವುದಿಲ್ಲ, ನಾಳೆ ಇದ್ದ ಹಾಗೆ ಮುಂದಿನ ದಿನಗಳಲ್ಲಿ ಇರುವುದಿಲ್ಲ. ಹಾಗಾಗಿ ಈ ಸಂಸಾರ ಸ್ಥಿರವಿಲ್ಲ ಎನ್ನುತ್ತಾರೆ. ಇದನ್ನೇ ಇಲ್ಲಿ ಸಂಸಾರವೆಂಬ ಗಿಡಕ್ಕೆ ಸ್ಥಿರವಾದಂತಹದ್ದು ಬೇರು, ಅದು ಇಲ್ಲ ಎಂದು ಬಿಡುತ್ತಾರೆ. ಇನ್ನು ನೀರಿಲ್ಲ ಎಂದರೆ ಸಂಸಾರದಲ್ಲಿ ಸಾರಸತ್ವವಿಲ್ಲ. ಅಣ್ಣ ಬಸವಣ್ಣನವರು ಹೇಳುತ್ತಾರೆ, ಸಾಸುವೆಯಷ್ಟು ಸುಖಕ್ಕೆ ಸಾಗರದಷ್ಟು ದುಃಖ ನೋಡ ಎನ್ನುತ್ತಾರೆ. ನೀರು ಜೀವ ಜಗತ್ತಿಗೆ ಬಹಳ ಅವಶ್ಯವಂತಹದ್ದು. ಅಂತಹ ಸಾರತ್ವದ ಗುಣ ಸಂಸಾರದಲ್ಲಿ ಇಲ್ಲ. ಹಾಗಾಗಿ ಇಲ್ಲಿ ನೀರಿಲ್ಲದ ಗಿಡ ಸಂಸಾರ ಎನ್ನುತ್ತಾರೆ. ಇನ್ನು ನೆರಳಿಲ್ಲ ಎಂದರೆ ಸ್ಥಿರವೇ ಇಲ್ಲದ ಮೇಲೆ, ಸಾರವೇ ಇಲ್ಲದ ಮೇಲೆ ಸಂಸಾರದಲ್ಲಿ ಉಂಟಾಗುವಂತಹ ತಾಪವನ್ನು, ಬೇಗೆಯನ್ನು ನೀಗಿಸಿ ತಂಪನ್ನು ನೀಡುವಂತಹ, ನೆಮ್ಮದಿಯನ್ನು ನೀಡುವಂತಹ ಗುಣವಾದರೂ ಈ ಸಂಸಾರಕ್ಕೆ ಎಲ್ಲಿದೆ ಎಂದು ಪ್ರಶ್ನೆ ಮಾಡುತ್ತಾರೆ. ಹಾಗಾಗಿ ನೆರಳಿಲ್ಲ ಎಂದು ಬಿಡುತ್ತಾರೆ. ಹೀಗೆ ಸಂಸಾರ ನೀರಿಲ್ಲದ, ನೆರಳಿಲ್ಲದ ಗಿಡವಾಗಿದೆ. ಇಂತಹ ಸಂಸಾರದ ಗಿಡವನ್ನು ತಲೆಯೇ ಇಲ್ಲದಂತಹ ಮೃಗ ಬಂದು ಮೇಯ್ದಿತ್ತು ಎನ್ನುತ್ತಾರೆ. ಅಂದರೆ ಮಾಯಾ ಮೋಹಕ್ಕೆ ಒಳಗಾಗಿ ಹೆಣ್ಣು ಮಣ್ಣು ವನ್ನಿನ ದಾಸನಾಗಿ ವಿವೇಕ ವಿರಹಿತನಾಗಿ ಅಜ್ಞಾನದಲ್ಲಿ ಮುಳುಗಿರುವಂತಹ ಮನುಷ್ಯನೆಂಬ ಪ್ರಾಣಿಗೆ ತಲೆಯಿಲ್ಲ, ಅಂದರೆ ಸುಜ್ಞಾನವಿಲ್ಲ. ಹಾಗಾಗಿ ಸಂಸಾರವೆಂಬ ಗಿಡದಲ್ಲಿ ಬಿಟ್ಟಂತಹ ವಿಷಯ ವಾಸನೆಗಳನ್ನು, ಆಸೆ ಬಯಕೆ ಅಭೀಪ್ಸೆಗಳನ್ನು, ಕಾಮ ಕ್ರೋಧಾದಿಗಳನ್ನು ಮೇಯುವಲ್ಲಿ ಮಗ್ನವಾಗಿದ್ದಾನೆ. ಇಂತಹ ಮಾಯಾ ಮೃಗವನ್ನು ಕಣ್ಣಿಲ್ಲದ ಕುರುಡ ಕಂಡ, ಕೈಯಿಲ್ಲದ ವ್ಯಾಧ ಬೇಟೆಯಾಡಿದ ಎನ್ನು. ಅಂದರೆ ಇಲ್ಲಿ ಸದ್ಗುರುಗಳು, ಪರಮ ಪದವನ್ನು ಪಡೆದಂತಹವರು. ಇವರಿಗೆ ಈ ಲೌಕಿಕ ಸಮಾಜದಲ್ಲಿರುವಂತಹ ಭೋಗ ವಸ್ತುಗಳನ್ನು ಅನುಭವಿಸಬೇಕೆಂಬ ಬಯಕೆ ಇರುವುದಿಲ್ಲ. ಹಾಗಾಗಿ ಅವರಲ್ಲಿ ಭೋಗದೃಷ್ಟಿ ಇರುವುದಿಲ್ಲ. ಅದನ್ನೇ ಇಲ್ಲಿ ಕಣ್ಣಿಲ್ಲ ಎಂದಿದ್ದಾರೆ. ಇದರ ಜೊತೆ ಜೊತೆಗೆ ಭೋಗ ವಸ್ತುಗಳನ್ನು ಸಂಪಾದಿಸುವಂತಹ ಕರ್ಮದಲ್ಲಿ ಕ್ರಿಯಾಶೀಲವಿಲ್ಲ. ಹಾಗಾಗಿ ತಮ್ಮ ಕರ್ಮ ಹಸ್ತವನ್ನು ಅತ್ತ ಚಾಚುವುದಿಲ್ಲ ಎನ್ನುತ್ತಾರೆ. ಇದನ್ನೇ ಇಲ್ಲಿ ಕೈಯಿಲ್ಲದ ವ್ಯಾಧ ಎನ್ನಲಾಗಿದೆ. ಒಟ್ಟಾರೆ ಪರಮ ಪದವನ್ನು ಪಡೆದಂತಹವರು ಕಣ್ಣಿಲ್ಲದವರು, ಕೈಯಿಲ್ಲದವರು. ಅವರನ್ನೇ ಇಲ್ಲಿ ಕಣ್ಣಿಲ್ಲದ ಕೈಯಿಲ್ಲದ ಬೇಟೆಗಾರ ಎನ್ನಲಾಗಿದೆ. ಇವರು ಪ್ರಾಪಂಚಿಕ ವಿಷಯ ವಾಸನೆಗಳಲ್ಲಿ ಮುಳುಗಿ ಅದನ್ನೇ ವಾಸಿಸುತ್ತಾ, ಅದನ್ನೇ ರುಚಿಸುತ್ತಾ, ಅದನ್ನೇ ತಿನ್ನುತ್ತಾ ಇರುವಂತಹ ಈ ಮನುಷ್ಯನೆಂಬ ಮಾಯಾಮೃಗವನ್ನು ತಮ್ಮ ಯೋಗಿಕ ದೃಷ್ಟಿಯಿಂದ ನೋಡಿ ತಮ್ಮ ಸದ್ಭಾವವೆಂಬ ಬಿಲ್ಲಿಗೆ ಸುಜ್ಞಾನವೆಂಬ ಬಾಣವನ್ನು ಹೂಡಿ ಮಾಯಾ ಮೃಗದ ಮಾಯಾ ಮೋಹಕ್ಕೊಳಗಾದ ಮನಸ್ಸನ್ನು ಕೊಂದು ಅದರಲ್ಲಿ ಅರಿವಿನ ಮನವನ್ನಿರಿಸಿ ಜಾಗೃತಗೊಳಿಸುತ್ತಾರೆ ಎನ್ನುತ್ತಾರೆ ಅಲ್ಲಮರು. ಎಂತಹ ವಿಚಾರಧಾರೆ! ಮುಂದೆ ಕಿಚ್ಚಿಲ್ಲದ ನಾಡಿಗೊಯ್ದು ಸುಟ್ಟು ಬಾಣಸವ ಮಾಡೆ ಗುಹೇಶ್ವರಲಿಂಗಕ್ಕೆ ಅರ್ಪಿತವಾಯಿತು ನೋಡ ಎನ್ನುತ್ತಾರೆ. ಹೌದು, ಇಲ್ಲಿ ಕಿಚ್ಚಿಲ್ಲದ ನಾಡು ಎಂದರೆ ಕಾಮಾಗ್ನಿ ಕ್ರೋಧಾಗ್ನಿ ಇರುವುದಿಲ್ಲವೋ, ಎಲ್ಲಿ ಮದ ಮತ್ಸರ ದ್ವೇಷ ಅಸೂಯೆ ಇರುವುದಿಲ್ಲವೋ ಅಂತಹ ನಾಡು ಅಂದರೆ ಶಾಂತಿಯಿಂದ, ಪ್ರೀತಿಯಿಂದ, ಸಹನೆಯಿಂದ, ತಾಳ್ಮೆಯಿಂದ, ನೆಮ್ಮದಿಯಿಂದ, ತೃಪ್ತಿಯಿಂದ, ಮೌನದಿಂದ, ಧ್ಯಾನದಿಂದ ಕೂಡಿದ ನಾಡು. ಅದುವೇ ಸದ್ಗುರುವಿನ ನಾಡು. ಸದ್ಗುರು ಮಾಯಾಮೋಹದಿಂದ ಕಳಚಿ ಜಾಗೃತಗೊಂಡ ಮನಕ್ಕೆ ತನ್ನ ಅಸ್ತಮಸ್ತಕ ಸಂಯೋಗದಿಂದ ಬೆಳಕನ್ನು ನೀಡಿ ಸಂಸ್ಕಾರ ಕೊಟ್ಟಾಗ ಇದನ್ನೇ ಇಲ್ಲಿ ಬಾಣಸವ ಮಾಡಿ ಎನ್ನಲಾಗಿದೆ. ಆಗ ಮನುಷ್ಯ ಅವನ ದೇಹ ತನ್ನ ಭವಿತನವ ಕಳೆದುಕೊಂಡು ಭಗವಂತನ ಸನ್ನಿಧಾನಕ್ಕೆ ಅರ್ಪಿತಗೊಂಡು ಭಕ್ತಿಯ ದೇಹವಾಗುತ್ತದೆ. ಅದರ ಮೂಲಕ ಶರೀರ ಚಿನ್ಮಯ ಶರೀರವಾಗುತ್ತದೆ. ಹೀಗೆ ಅಲ್ಲಮರು ತಮ್ಮ ವಚನದ ಮೂಲಕ ಜಗತ್ತಿಗೆ ಉತ್ತಮ ಸಂದೇಶವನ್ನು ನೀಡಿದ್ದಾರೆ. ಸಂಸಾರದಲ್ಲಿದ್ದು ಗುರುವಿನ ಕರುಣೆಯಿಂದ ಆಧ್ಯಾತ್ಮದ ಬೆಳಕನ್ನು ಕಾಣಬಹುದು ಎನ್ನುತ್ತಾರೆ. ಹೀಗೆ ಸಂಸಾರದಲ್ಲಿದ್ದು ಗುರುವಿನ ಮಾರ್ಗದರ್ಶನದಲ್ಲಿ ನಡೆದು ನುಡಿದು ಆಚರಿಸಿ ನಿಜಾನಂದವನ್ನು ಅನುಭವಿಸುವುದು ಎನ್ನುವುದು ಶರಣರ ಅಭಿಪ್ರಾಯವಾಗಿದೆ. ಮತ್ತೊಂದೆಡೆ ಅಲ್ಲಮರು ಸಂಸಾರವನ್ನು ಹೆಣಕ್ಕೆ ಹೋಲಿಸಿರುವುದನ್ನು ನಾವು ಕಾಣಬಹುದಾಗಿದೆ. ವಚನ ಹೀಗಿದೆ: ಸಂಸಾರವೆಂಬ ಹೆಣ ಬಿದ್ದಿರೆ, ತಿನಬಂದ ನಾಯ ಜಗಳವ ನುಡಿರೆ, ನಾಯ ಜಗಳವ ಕಂಡು ಹೆಣನೆದ್ದು ನಗುತ್ತಿದೆ, ಗುಹೇಶ್ವರನೆಂಬ ಲಿಂಗವಲ್ಲಿಲ್ಲ ಕಾಣಿರೆ, ಗುಹೇಶ್ವರನೆಂಬ ಲಿಂಗವಲ್ಲಿಲ್ಲ ಕಾಣಿರೆ ಎನ್ನುತ್ತಾರೆ. ಇಲ್ಲಿ ಅಲ್ಲಮರು ಸಂಸಾರವನ್ನು ಹೆಣಕ್ಕೆ ಹೋಲಿಸಿದ್ದಾರೆ. ಹೆಣ ಅದೊಂದು ಜಡ ಶರೀರ. ಆ ಶರೀರದಿಂದ ಯಾವ ಪ್ರಯೋಜನವೂ ಇಲ್ಲ. ಆದರೆ ಆ ಹೆಣಕ್ಕೆ ಸಂಬಂಧಿಸಿದಂತಹ ಹಣ, ಆಸ್ತಿ, ಆಭರಣ, ಸಂಪತ್ತು ಇವುಗಳನ್ನು ಗಳಿಸಿಕೊಳ್ಳಲು ಅನೇಕರು ಹಾತೊರೆಯುತ್ತಾರೆ. ಇದನ್ನೇ ಅಲ್ಲಮರು ತಿನ ಬಂದ ನಾಯ ಜಗಳವ ನೋಡಿರೆ ಎಂದಿದ್ದಾರೆ. ಹೀಗೆ ಸಂಸಾರದ ಆಕರ್ಷಣೆಗೆ ಒಳಗಾಗಿ ಜಗತ್ತು ಅದರ ಹಿಂದೆ ಬಿದ್ದಿದೆ. ಅಲ್ಲಮರು ಹೇಳುತ್ತಾರೆ, ಇದನ್ನು ನೋಡಿ ಸಂಸಾರವೇ ಎದ್ದು ನಗುತ್ತಿದೆ ಎಂದು ಬಿಡುತ್ತಾರೆ. ಹೌದು, ಹೀಗೆ ಸಂಸಾರದಲ್ಲಿನ ಕ್ಷಣಿಕ ಸುಖದ ಹಿಂದೆ ಬಿದ್ದವರಿಗೆ ಗುಹೇಶ್ವರನನ್ನು ಕಾಣಲು ಸಾಧ್ಯವಿಲ್ಲ ಎನ್ನುತ್ತಾರೆ ಅಲ್ಲಮರು. ಒಂದೆಡೆ ಶರಣ ದಾಸಿಮಯ್ಯನವರು ಹೇಳುತ್ತಾರೆ, ಸತಿಪತಿಗಳ ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಸತಿಪತಿಗಳೊಂದಾಗದವನ ಭಕ್ತಿ ಅಮೃತದೊಳು ವಿಷ ಬೆರೆಸಿದಂತೆ ಕಾಣ ರಾಮನಾಥ ರಾಮನಾಥ ಎನ್ನುತ್ತಾರೆ. ಹೌದು, ಹೀಗೆ ಹೇಳುವ ಮೂಲಕ ಸಂಸಾರದಲ್ಲಿ ಗಂಡ ಹೆಂಡಿರು ಒಂದು ಗಾಡಿಯ ಎರಡು ಗಾಲಿಗಳಿದ್ದಂತೆ ಅವೆರಡು ಒಟ್ಟಾಗಿ ಸಾಗಬೇಕು, ಜೊತೆ ಜೊತೆಯಾಗಿ ಮುಂದೆ ಚಲಿಸಬೇಕು. ಆಗ ಮಾತ್ರ ಆಗ ಗಾಡಿ ಸರಿಯಾಗಿ ಮುಂದುವರಿಯುತ್ತದೆ, ಚಲಿಸುತ್ತದೆ, ಕೊನೆ ಮುಟ್ಟುತ್ತದೆ. ಇಲ್ಲವಾದರೆ ಗಾಲಿ ಒಂದು ಮುಂದೆ ಇನ್ನೊಂದು ಹಿಂದೆ ಚಲಿಸಿದರೆ ಗಾಡಿ ಚಲಿಸಲು ಸಾಧ್ಯವಿಲ್ಲ. ಹಾಗೆಯೇ ಸಂಸಾರವೂ ಕೂಡ ಎನ್ನುತ್ತಾರೆ. ಸತಿಪತಿಗಳಿಬ್ಬರೂ ಹೊಂದಿಕೊಂಡು ಹೋದಲ್ಲಿ ಮಾತ್ರ ಸಂಸಾರದಲ್ಲಿ ಶ್ರೇಯಸ್ಸಿದೆ, ಸುಖವಿದೆ. ಅಂತಹ ಸಂಸಾರವನ್ನು ಶಿವನೇ ಮೆಚ್ಚುತ್ತಾನೆ ಎನ್ನುತ್ತಾರೆ ದಾಸಿಮಯ್ಯನವರು. ಸತಿಪತಿಗಳು ಒಂದಾಗದಿದ್ದರೆ, ಭಾವನೆಗಳು ವಿರುದ್ಧವಾದರೆ ಅಮೃತದಲ್ಲಿ ವಿಷವ ಬೆರೆಸಿದಂತೆ ಎನ್ನುತ್ತಾರೆ. ಹೀಗೆ ಸಂಸಾರದ ಬಂಡಿಯನ್ನು ಸರಿಯಾಗಿ ನಡೆಸುವುದನ್ನು ಅರಿಯಬೇಕು, ಆಗ ಸಂಸಾರ ಸಾರವತ್ತಾಗಿರುತ್ತದೆ ಎನ್ನುತ್ತಾರೆ ದಾಸಿಮಯ್ಯನವರು. ಶರಣ ಡಕ್ಕೆಯ ಬೊಮ್ಮಣ್ಣನವರು ತಮ್ಮ ಒಂದು ವಚನದಲ್ಲಿ ಸಂಸಾರದಲ್ಲಿನ ಸತಿಪತಿಯರ ಬಗ್ಗೆ ತಮ್ಮದೇ ಆದಂತಹ ವಿಚಾರವನ್ನು ತಿಳಿಸಿದ್ದಾರೆ. ವಿಚಾರ ಹೀಗಿದೆ: ಸತಿಯ ಗುಣವ ಪತಿ ನೋಡಬೇಕಲ್ಲದೆ ಪತಿಯ ಗುಣವ ಸತಿ ನೋಡಬಹುದೇ ಎನ್ನುವರು. ಸತಿಯಿಂದ ಬಂದ ಸೋಂಕು ಪತಿಗೆ ಕೇಡಲ್ಲವೇ? ಪತಿಯಿಂದ ಬಂದ ಸೋಂಕು ಸತಿಗೆ ಕೇಡಲ್ಲವೇ? ಒಂದಂಗದ ಕಣ್ಣು ಉಭಯದಲ್ಲಿ ಒಂದು ಹಿಂಗಲಿಕ್ಕೆ ಭಂಗವಾರಿಗೆಂಬುದ ತಿಳಿದಲ್ಲಿಯೇ ಕಾಲಾಂತಕ ಭೀಮೇಶ್ವರಲಿಂಗಕ್ಕೆ ಸಲೆ ಸಂದಿತ್ತು ನೋಡ, ಸಲೆ ಸಂದಿತ್ತು ನೋಡ ಎನ್ನುತ್ತಾರೆ. ಹೀಗೆ ಶರಣ ಬೊಮ್ಮಣ್ಣನವರು ಸತಿ ಪತಿಯರು ದೇಹದಲ್ಲಿನ ಎರಡು ಕಣ್ಣುಗಳಿದ್ದ ಹಾಗೆ ಯಾವ ಕಣ್ಣಿಗೆ ತೊಂದರೆಯಾದರೂ ಕೂಡ ಅದು ದೇಹಕ್ಕೆ ತೊಂದರೆ. ಇದನ್ನು ಅರಿತು ಸಂಸಾರದಲ್ಲಿ ನಡೆದರೆ ಜೀವನ ಸಾರ್ಥಕವಾಗುತ್ತದೆ, ಅದು ದೇವನಿಗೆ ಸಲ್ಲುತ್ತದೆ ಎನ್ನುತ್ತಾರೆ. ಸಂಸಾರದಲ್ಲಿ ಗಂಡ ಹೆಂಡಿರು ಪ್ರಮುಖ ಅಂಗಗಳು, ಇಬ್ಬರೂ ಸಮಾನರೇ. ಆದರೆ ಪುರುಷ ಪ್ರಧಾನವಾದಂತಹ ಸಮಾಜ ಸ್ತ್ರೀಯನ್ನು ನೋಡುವ ದೃಷ್ಟಿಕೋನ ಭಿನ್ನವಾಗಿದೆ. ಇದನ್ನೇ ಬೊಮ್ಮಣ್ಣನವರು ಸತಿಯ ಗುಣವ ಪತಿ ನೋಡಬೇಕಲ್ಲದೆ ಪತಿಯ ಗುಣವ ಸತಿಯ ನೋಡಬಹುದೇ ಎನ್ನುತ್ತಾರೆ. ಹೀಗೆ ಹೇಳುವ ಮೂಲಕ ಪತಿ ಮಾತ್ರ ಸತಿಯ ಗುಣವನ್ನು ನೋಡಬಹುದು, ಆದರೆ ಸತಿಯು ಪತಿಯ ಗುಣವನ್ನು ನೋಡಲಾಗದು ಎನ್ನುವರು. ಇದು ಸರಿಯೇ ಎಂದು ಕೇಳಿದ್ದಾರೆ. ಹಾಗೆಯೇ ಮುಂದೆ ಹೋಗಿ ಹೇಳುತ್ತಾರೆ, ಸತಿಯಿಂದ ಬಂದ ಸೋಂಕು ಪತಿಗೆ ಕೇಡಲ್ಲವೇ, ಪತಿಯಿಂದ ಬಂದ ಸೋಂಕು ಸತಿಯ ಕೇಡಲ್ಲವೇ ಎಂದು ಕೇಳುವ ಮೂಲಕ ಸಂಸಾರದಲ್ಲಿ ಯಾರೇ ದೋಷ ಉಂಟು ಮಾಡಿದರೂ ಅದು ಒಬ್ಬರಿಗೊಬ್ಬರಿಗೆ ಕೇಡಲ್ಲವೇ. ಹಾಗಾಗಿ ಸತಿ ಪತಿಯರು ಒಬ್ಬರನ್ನೊಬ್ಬರು ತಮ್ಮ ತಮ್ಮ ದೋಷಪಗಳನ್ನು ಸರಿಪಡಿಸಿಕೊಂಡು ಹೋಗಬೇಕು. ಇಲ್ಲಿ ಇಬ್ಬರು ಸಮಾನರು ಎಂದು ಹೇಳುವ ಮೂಲಕ ಶರಣರು 12ನೇ ಶತಮಾನದಲ್ಲೇ ಸ್ತ್ರೀಯರು ಕೂಡ ಪುರುಷರ ಜೊತೆಗೆ ಸಮಾನರಾಗಿ ನಿಲ್ಲಬಲ್ಲರು ಎನ್ನುವುದನ್ನು ತಿಳಿಸುವ ಮೂಲಕ ಶರಣರು ಸ್ತ್ರೀಯರಿಗೆ ನೀಡಿದಂತಹ ಸ್ಥಾನಮಾನ ಮತ್ತು ಗೌರವಗಳನ್ನು ಈ ವಚನ ಸಾರಿ ಹೇಳುತ್ತದೆ. ಶರಣ ಚಂದಿಮರಸರು ತಮ್ಮ ವಚನದಲ್ಲಿ ಸಂಸಾರದ ಬಗ್ಗೆ ತಮ್ಮದೇ ಆದಂತಹ ಚಿಂತನೆಯನ್ನು ಮಂಡಿಸಿರುವುದನ್ನು ನಾವು ಕಾಣಬಹುದಾಗಿದೆ. ವಚನ ಹೀಗಿದೆ: ಸಂಸಾರವೆಂಬ ಹೇರಡವಿಯ ಅಂಧಕಾರದ ಜನ್ಮ ಪದದ ಆದಿ ವ್ಯಾಧಿಗಳೆಂಬ ಗಿರಿದುರ್ಗ ಜಲದುರ್ಗಂಗಳ ಧನ ವನಿತೆ ವಿಷಯ ಮೃಗ ತೃಷ್ಣೆಯ ಬಳಿವಿಡಿದ ರಾಗ ದ್ವೇಷದ ಕೊಳ್ಳೆದರಿಲುಗಳ ಖ್ರಗ ಮೃಗದ ಭಯದ ತಾಪತ್ರಯದ ಕಾಡಗಿಚ್ಚಿನಲ್ಲಿ ಬೇವ ನರ ಗುರಿಗಳಾದ ಸಾವ ಕೇಡುವ ಅಹಂ ಮಮತೆಯ ಹೊತ್ತು ನಡೆವ ಜೀವರಿಗೆ ಭವಬಂಧನ ಹರಿದು ಗುರುಪದ ಒಪ್ಪುದು ನಿಜ ಗುಣನ ಶ್ರೀಪದವ ಶರಣುಗತಿ ಒಕ್ಕಡೆ ನಿತ್ಯ ಸುಖಪೂರಿತ ಸಿಮ್ಮಲಿಗೆಯ ಚನ್ನರಾಮ. ವಚನ ಸ್ವಲ್ಪ ಕ್ಲಿಷ್ಟವಾಗಿದೆ. ಇದೊಂದು ಅದ್ಭುತವಾದಂತಹ ರೂಪಕ. ಚಂದಿಮರಸರು ಸಂಸಾರದ ಬಗ್ಗೆ ಎಷ್ಟು ಸುಂದರವಾಗಿ ನಿರೂಪಿಸಿದ್ದಾರೆ ಎಂದರೆ, ಈ ವಚನ ಚಂದಿಮರಸರ ಅನುಭವ ಜ್ಞಾನವನ್ನು ಪ್ರಕಟಿಸುತ್ತದೆ. ಸಂಸಾರ ಬಹಳ ಕಷ್ಟ, ಅದರೊಳಗಿದ್ದು ಪಾರಮಾರ್ಥದೆಡೆಗೆ ಸಾಗಿದರೆ ಅದು ಶ್ರೇಷ್ಠ ಎನ್ನುವುದು ಚಂದಿಮರಸರ ನುಡಿಯಾಗಿದೆ. ವಚನದಲ್ಲಿ ಏನಿದೆ ನೋಡೋಣ. ಇಲ್ಲಿ ಚಂದಿಮರಸರು ಸಂಸಾರವನ್ನು ಒಂದು ದಂಡಾರಣ್ಯಕ್ಕೆ ಹೋಲಿಸಿದ್ದಾರೆ. ಅಂದರೆ ಅಜ್ಞಾನವೆಂಬ ಅಂಧಕಾರದೊಳಗೆ ಸಂಸಾರಿ ಇದ್ದಾನೆ ಎನ್ನುತ್ತಾರೆ. ಅದೇ ದಂಡಾರಣ್ಯ.
ಆ ಅರಣ್ಯದಲ್ಲಿ ಎರಡು ದುರ್ಗಮ ಮಾರ್ಗಗಳಿವೆ ಎನ್ನುತ್ತಾರೆ. ಒಂದು ಗಿರಿದುರ್ಗ ಮಾರ್ಗ, ಇನ್ನೊಂದು ಜಲದುರ್ಗ ಮಾರ್ಗ ಎನ್ನುತ್ತಾರೆ. ಅಂದರೆ ಮನೋರೋಗವೇ ಗಿರಿದುರ್ಗ, ಮನುಷ್ಯನ ಶಾರೀರಿಕ ರೋಗವೇ ಜಲದುರ್ಗ ಎನ್ನಲಾಗಿದೆ. ಧನ, ವನಿತೆ, ಪಂಚವಿಷಯಗಳೇ ಮೃಗಜಲ, ಇವುಗಳನ್ನು ಬೆನ್ನು ಹತ್ತಿ ಸಂಸಾರದ ಪಯಣ ಸಾಗಿದೆ ಎನ್ನುತ್ತಾರೆ ಚಂದಿಮರಸರು. ನಡು ನಡುವೆ ರಾಗ ದ್ವೇಷವೆನ್ನುವಂತಹ ಖಗ ಮೃಗದ ಭಯ, ತಾಪತ್ರಯದ ಕಾಡು ಕಿಚ್ಚಿನಲ್ಲಿ ಮಾನವ ಬೇಯುತ್ತಿದ್ದಾನೆ ಎನ್ನುತ್ತಾರೆ. ಇದರೊಂದಿಗೆ ಹೇಳುತ್ತಾರೆ, ಅಹಂಕಾರ ಮಮಕಾರಗಳ ಭಾರವಿದೆ. ಇಂತಹ ಸಂಸಾರವೆಂಬ ಭವಬಂಧನದಿಂದ ಮುಕ್ತನಾಗಬೇಕಾದರೆ ಗುರುವಿನ ಕರುಣೆ ಬಹಳ ಮುಖ್ಯ ಎನ್ನುತ್ತಾರೆ ಚಂದಮರಸರು. ಹೀಗೆ ಸಂಸಾರ ಎನ್ನುವುದು ಆಧ್ಯಾತ್ಮದೆಡೆಗೆ, ಇಹದಿಂದ ಪರದೆಡೆಗೆ, ಲೌಕಿಕದಿಂದ ಪರಮಾರ್ಥದೆಡೆಗೆ ಸಾಗಲು ಅಷ್ಟು ಸುಲಭವಾಗಿ ಬಿಡುವುದಿಲ್ಲ. ಹಾಗೆಂದು ಸಂಸಾರವನ್ನು ತ್ಯಜಿಸಬೇಕೆಂದರೂ ಸಂಸಾರದ ಸೆಳೆತದಿಂದ ತಪ್ಪಿಸಿಕೊಳ್ಳುವಂತಹ ಶಕ್ತಿ ಮನುಷ್ಯನಲ್ಲಿ ಇಲ್ಲ. ಹಾಗಾಗಿ ಶರಣರು ಸಂಸಾರದಲ್ಲಿ ಇದ್ದು ಅದನ್ನು ಅರಿವಿನಿಂದ ಅರಿತು ಉತ್ತಮತ್ವದೆಡೆಗೆ ಸಾಗಿ ಸಂಸಾರದ ಸಾರದ ಜೊತೆಗೆ ಪರಮಾರ್ಥದ ಆನಂದವನ್ನು ಅನುಭವಿಸಬಹುದು ಎನ್ನುತ್ತಾರೆ. ಇಂತಹ ವಿಚಾರವನ್ನು ತಿಳಿಸುತ್ತಾ ಇಂದಿನ ಸಂಚಿಕೆಯನ್ನು ಸಂಪನ್ನಗೊಳಿಸುತ್ತಿದ್ದೇನೆ. ಸರ್ವರಿಗೂ ಧನ್ಯವಾದಗಳು. ಓಂ ಶ್ರೀ ಗುರುಬಸವಲಿಂಗಾಯ ನಮಃ.
ಮನುಷ್ಯ ಸಂಬಂಧಗಳನ್ನ ಬೆಳಕಿಗೆ ತರಲು ಅವಣಿಸಿದ ವಚನ ಸಾಹಿತ್ಯ,
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಯ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ ವಚನ ವೈಭವ.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರಾದ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45 ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ. ಮರೆಯದೆ ಕೇಳಿ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.